Hi friends, good morning, welcome back to my YouTube channel. ಇವತ್ತು ಫ್ಯಾಮ್ಲಿ ಪರಿಚಯ ಎಲ್ಲ ಮಾಡಿಕೊಡ್ತೀನಿ. ಇವರು ನಮ್ಮ ಅಪ್ಪ ಅಮ್ಮ, ಆಲ್ರೆಡಿ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಇವರು ನಮ್ಮ ದೊಡ್ಡಮ್ಮ, ಅಂದರೆ ನಮ್ಮ ಮಮ್ಮಿ ಅಕ್ಕ. ಇವರು ನಮ್ಮ ಅಕ್ಕನ ಮಗ ನವೀನ. ಇವರಿಬ್ಬರಂತೂ ನನ್ನ ಮಕ್ಕಳು. ಇವ್ರು ನಮ್ಮ ದೊಡ್ಡಕ್ಕನ ಮಕ್ಕಳು. ಆಲ್ಮೋಸ್ಟ್ ಎಲ್ಲ ಹೊಸಬ್ರು ಇರೋರು ಮಾತ್ರ ಹೇಳ್ತೀನಿ, ಉಳಿದವರೆಲ್ಲ ಗೊತ್ತಿರೋರೇ ಇದ್ದಾರೆ.
ಅಲ್ಲ, ತಗೊಂಡಾರ ಬರೋದು ಅದು ಎಲ್ಲೈತಿ?
ಇವಾಗ ಬೆಳಗ್ಗೆ ಎದ್ದು ನಾವು ಟಿಫನ್ ಮಾಡಿದ್ವಿ.
ತೊಗೊಂಬರೋ ಗಾಲಿ ಎಲ್ಲೈತಿ ಕಣ್ಣು?
ಮಕ್ಕಳೆಲ್ಲ ಮಾಡ್ತಾ ಇರಲಿಲ್ಲ, ಹೊರಗಡೆ ಆಟ ಆಡಿಸ್ಕೊಂಡು ಟಿಫನ್ ಮಾಡಿಸ್ತಾ ಇದ್ದೆ. ಅವ್ರ ಮನೆ ಮುಂದೆ ತುಂಬ ಚೆನ್ನಾಗಿದೆ ಜಾಗ ಈ ಥರ ಆಟ ಆಡೋಕ್ಕೆ ನಮ್ಮ ಆಂಟಿ ಮನೆ ಮುಂದೆ.
ಆಮೇಲೆ ನಾನು ಮಾಡ್ತೀನಿ. ಆಮೇಲೆ ಬರ್ರನಿಗೆ ಹೋಗಿ ಬರ್ರ ನಿಮ್ಮ ನಂಗ
ಏ ಕೊಡು ಕನಿಕಾ, ಅವ್ನ್ ಕೊಡು. ಏ ಕನಿಕಾ, ಅವ್ನ್ ಕೊಡು. ಏ ಕನ್ನಿ, ಹೌದನು?
ಇವರು ಫಸ್ಟ್ ಇರೋರು ನಮ್ಮ ಆಂಟಿ, ಅಂದರೆ ನಮ್ಮ ಮಮ್ಮಿ ತಂಗಿ. ನೆಕ್ಸ್ಟು ನಮ್ಮ ಆಂಟಿ, ಇವರು ನಮ್ಮ ದೊಡ್ಡಮ್ಮ. ಮೂರು ಜನ ಅಕ್ಕ ತಂಗಿರು. ಇನ್ನೊಬ್ಬರು ಇವರು ದೊಡ್ಡಕ್ಕ ಇದ್ದರು, ಅವರು ಒಂದು 2 ಇಯರ್ ಆಯಿತು ತೀರೋಗಿದ್ದಾರೆ. ಅವರು ಧಾರವಾಡದಲ್ಲೇ ಇದ್ದರು. ಟೋಟಲ್ ನಾಲ್ಕು ಜನ ನಮ್ಮ ಮಮ್ಮಿಯವ್ರ ಅಕ್ಕ ತಂಗಿಯರು, ಒಬ್ಬರು ತಮ್ಮ ಇದ್ದಾರೆ. ನಮ್ಮ ಆಂಟಿಗೆ ಇಬ್ಬರು ಮಕ್ಕಳು. ನಮ್ಮ ಸಚಿನ್ ಅಣ್ಣ ಅಂತ ಹೇಳ್ತೀನಲ್ಲ, ಬೆಂಗಳೂರಲ್ಲಿ ಆಲ್ಮೋಸ್ಟ್ ಮನೆಗೆ ಬರ್ತಿರ್ತಾನೆ, ಯೂಟ್ಯೂಬಲ್ಲಿ ನೋಡಿದ್ದಾರೆ. ಇನ್ನೊಬ್ಬರು ಅವ್ರ ತಂಗಿ, ಅವರು ಬೆಂಗಳೂರಲ್ಲೇ ಇರ್ತಾರೆ, PGಲಿ ಇರ್ತಾರೆ, ಜಾಬ್ ಮಾಡ್ತಾ ಇದ್ದಾರೆ. ನಮ್ಮ ಅಂಕಲ್ ಮತ್ತು ಅಪ್ಪ ಹೊರಗಡೆ ಟಿಫನ್ ಮಾಡಿ ಕೂತಿದ್ದಾರೆ. ಚೆನ್ನಾಗಿ ತಂಪಾಗಿ ವೆದರ್ ಇದೆ ಹುಬ್ಳಿಲಂತೂ, ಜಾಸ್ತಿ ಮಳೆ ಇಲ್ಲ, ಜಿಡಿ ಮಳೆ ಇದೆ. ಸೊ ಟಿಫನ್ ಮಾಡಿಬಿಟ್ಟು ಕೂತಿದ್ದಾರೆ. ಇವಾಗ ಸ್ವಲ್ಪ ಮಳೆ ಕಮ್ಮಿ ಆಗಿತ್ತು. ಇವರು ನಮ್ಮ ಪಪ್ಪ, ನನ್ನ ಮಗ ಚಿಂಟು. ಇವ್ರು ನೆಕ್ಸ್ಟ್ ಇರೋರು ನಮ್ಮ ಅಂಕಲು, ಅಂದರೆ ನಮ್ಮ ಆಂಟಿ ಗಂಡ, ನಮ್ಮ ಸಚಿನ್ ಇದ್ದಾರಲ್ಲ ಅವ್ರ ಪಪ್ಪ. ಇನ್ನೇನು ಆಲ್ಮೋಸ್ಟ್ ಎಲ್ಲರೂ ಪರಿಚಯ ಇರೋರು ಇದ್ದಾರೆ. ಇನ್ನೊಬ್ರು ನಮ್ಮ ತಂಗಿ ಇದ್ದಾರೆ, ಅವ್ರನ್ನೊಬ್ರನ್ನ ತೋರಿಸ್ತೀನಿ ಅಷ್ಟೇ.
ಇಲ್ಲಿ ಯಾರು ನಿಮ್ಮ ತಾತ? ಯಾರು ಇವ್ರು? ದೊಡ್ಡಪ್ಪ ಅಂತವ್ರು. ಇಬ್ರು ತಾತ, ಇಬ್ರು ಹೆಂಕನಜ್ಜ. ಹಿಂಗ್ ಮಾಡವ. ಓ, ಎಲ್ಲೈತಿ ನಿಮ್ಮ ಅಜ್ಜ? ಇದು ಇದ್ಯಾರು? ಇದು ದೊಡ್ಡಪ್ಪಲ್ಲಲ್ವ? ಅದು ಅಜ್ಜ, ತಾತ ಅದು. ಅದು ತಾತನ ಮಾಡಿದ್ನ.
ಲಗೇಜ್ ಎಲ್ಲ ಪ್ಯಾಕ್ ಮಾಡ್ಕೊಂಡು ಹಾಗೆ ತಂಗಿ ಮನೆಗೆ ಹೋಗ್ತಾ ಇದ್ವಿ. ತಂಗಿ ಮನೆ ಇರೋದು ಹುಬ್ಳಿಲೇ ನವನಗರ. ಇವರು ನಮ್ಮ ಸಿಸ್ಟರು. ಈಗ ಅವ್ರ ಮನೆಯಿಂದ ಹೋಗಿ ಹಾಗೆ ಅಲ್ಲೇ ರೈಲ್ವೆ ಸ್ಟೇಷನ್ಗೆ ಡ್ರಾಪ್ ಮಾಡಿಸ್ಕೋಬೇಕು. ನಾನು ಹಿಂಗೆ ಎಲ್ಲೋ ಕೆಲಸದ ಮೇಲೆ ಹೋಗಿದ್ದೇನೆ, ಅವನು ಡೈರೆಕ್ಟ್ ರೈಲ್ವೆ ಸ್ಟೇಷನ್ಗೆ ಬರ್ತಾನೆ. ಸೊ ಮಧ್ಯಾಹ್ನ 2 ಗಂಟೆಗಿದೆ ಟ್ರೈನು, ನೈಟು 8:30ಗೆ ರೀಚ್ ಆಗುತ್ತೆ ಅನಿಸುತ್ತೆ.
ಆ ವಿಡಿಯೋ ಮಾಡಲ್ಲ.
ನಾವಿಬ್ಬರು ಅಕ್ಕ, ನಾನು ಮತ್ತು ಅಕ್ಕನ ಮಕ್ಕಳು ಎಲ್ಲರೂ ಸೇರಿ ತಂಗಿ ಮನೆಗೆ ಹೋಗ್ತಾ ಇದ್ದೀವಿ. ನಮ್ಮ ಒಬ್ಬರಕ್ಕ ಇವತ್ತೇ ಹೋಗ್ತಾರೆ, ಅವರು ಇಲ್ಲೇ ಬಸ್ ಸ್ಟಾಪಿಗೆ ಇಳ್ಕೊತಾರೆ. ನಾನು ಇವತ್ತೇ ಹೋಗ್ತೀನಿ.
ಅಲ್ಲಿ ಹೋಗಿ ಮಾಡಕಂತ್ರ ನಾಲ್ಕು ಮಂದಿ.
ಇನ್ನೊಬ್ರು ನಮ್ಮ ಯಶೋದಕ್ಕ ಇನ್ನೊಂದು 2 ದಿನ ಇರ್ತಾರಂತೆ, ಬುಧವಾರ ಹೋಗ್ತಾರೆ. ಅಂದರೆ ನಮ್ಮ ತಂಗಿ ಸಂಗೀತನೂ ನಾಳೆ ಹೋಗ್ತಾರಂತೆ.
ನಮ್ಮ ಆಂಟಿ ಮನೆಯಿಂದ ಇವ್ರ ಮನೆ ಒಂದು 10ರಿಂದ 12 ಕಿಲೋಮೀಟ್ರ್ ಆಯಿತು. ಮನೆಗೆ ಬಂದ್ವಿ ಈಗ. ಆಲ್ಮೋಸ್ಟ್ ಟೈಮ್ ಇಲ್ಲ, 11:30 ಆಗ್ತಾ ಬಂತು. ಈಗ ಸ್ವಲ್ಪ ಟಿಫನ್ ಊಟಕ್ಕೆ ರೆಡಿ ಮಾಡ್ತಾ ಇದ್ದಾಳೆ ನಮ್ಮ ತಂಗಿ ಮತ್ತು ನಮ್ಮ ಅಕ್ಕ. ಊಟ ಮಾಡ್ಕೊಂಡು ಹೊರಡ್ಬೇಕು ನಾವು ಟ್ರೈನ್ಗೆ. ಮನೆ ತುಂಬ ಚೆನ್ನಾಗಿದೆ, ದೊಡ್ಡದಾಗಿದೆ. ಡಬಲ್ ಬೆಡ್ರೂಮ್ ಮನೆ, ಗ್ರೌಂಡ್ ಫ್ಲೋರು. ಮಕ್ಕಳಿಗೆಲ್ಲ ಆಟ ಆಡೋಕ್ಕೆ ಚೆನ್ನಾಗಿದೆ. ಅವ್ರ ಮಕ್ಕಳು ಸ್ಕೂಲ್ಗೆ ಹೋಗಿದ್ದಾರೆ. ಅವ್ರ ಮಕ್ಕಳು ಟಾಯ್ಸ್ ತೊಗೊಂಡು ನನ್ನ ಮಕ್ಕಳಂತೂ ಫುಲ್ ಖುಷಿಯಾಗಿ ಓಡಾಡ್ತಾ ಇದ್ದಾರೆ ಮನೆ ತುಂಬ.
ಚಿಂಟು ಇಷ್ಟ ಸೂಪರ್. ಎಲ್ಲ ಕಾರ್ನಾಗ ಇಡ್ತೇನಾ? ಹ್ಞೂ, ಕಾರ್ನಾಗ ಇಡು. ಹ್ಞೂ.
ಇಷ್ಟು ನಿನ್ನೆ ಇಟ್ಕೊಂಡು ಹೋಗ್ಬೇಕು ಬೆಂಗಳೂರಿಗೆ ಅಂತೆ. ತಗೊಂಡು ಬಂದ್ರೆ ಅವಾಗ.
ನಮ್ಮ ತಂಗಿ ಮತ್ತು ಅಕ್ಕ ಎಲ್ಲ ಸೇರಿ ಅಡುಗೆ ಮಾಡಿದರು. ಚಪಾತಿ, ಪಲ್ಯ ಮತ್ತು ಅನ್ನ ಸಾಂಬಾರು ಮಾಡ್ತಾಯಿದ್ರು. ಟೈಮ್ ಆಯಿತು. ನಾನು ಒಬ್ಬಳೇ ಚಪಾತಿ ತಿನ್ಕೊಂಡೆ. ಮಕ್ಕಳಂತೂ ಫುಲ್ ಆಟದಲ್ಲಿ ಬ್ಯುಸಿ ಇದ್ದರು. ಅವ್ರಿಗೆ ಹಂಗೆ ಪಾರ್ಸೆಲ್ ತೊಗೊಂಡಿದ್ದೀನಿ. ಚಪಾತಿ ಎಲ್ಲ ಟ್ರೈನಲ್ಲಿ ತಿನ್ನಬೇಕು, ಇಲ್ಲಾಂದರೆ ಟ್ರೈನ್ ಮಿಸ್ ಆಗಿಬಿಡುತ್ತೆ. ಆಲ್ರೆಡಿ ಬುಕ್ಕಿಂಗ್ ಆಗಿದೆ. ಸೊ ಹಂಗಾಗಿ ಬೇಗ ಹೊರಡಬೇಕು. ಇವಾಗ ಟೈಮ್ 1:10 ಆಗಿದೆ. ಆ್ಯಕ್ಚುಲಿ 1:30ಗೆ ಮಕ್ಕಳು ಸ್ಕೂಲ್ ಬಿಡುತ್ತಂತೆ. ಹಾಗೆ ಪಿಕಪ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ನನ್ನ, ನಮ್ಮ ಅಕ್ಕನ ಹೊಸ ರೋಡಿಗೆ ಬಿಡ್ತಾರೆ, ಬಸ್ ಸ್ಟಾಪಿಗೆ ಹೋಗ್ತಾರೆ ಅವ್ರ ಬಸ್ ಬಾಗಲಕೋಟೆಗೆ. ಹಾಗೆ ನನ್ನ ರೈಲ್ವೆ ಸ್ಟೇಷನಿಗೆ ಡ್ರಾಪ್ ಮಾಡ್ತಾರೆ. ಇದು ಅವ್ರ ಚಿಕ್ಕ ಸ್ಕೂಲು, ಫ್ರೀ ಕಿಡ್ಸ್ ಪ್ಯಾರಡೈಸ್ ಅಂತ. ಓನ್ಲಿ ಪ್ರೀ ಸ್ಕೂಲ್ ಮಾತ್ರ ಇದೆ, ಅಂದರೆ ನರ್ಸರಿ ಟು LKG. ಮತ್ತು ಕ್ರಿಶಾಂತ, ಸಮರ್ಥ ಇಬ್ಬರು ಬಂದರು ಸ್ಕೂಲಿಂದ. ಇವಾಗ ಹೋಗ್ಬೇಕು ರೈಲ್ವೆ ಸ್ಟೇಷನ್ಗೆ. ಮಕ್ಕಳನ್ನ ಪಿಕಪ್ ಮಾಡಿ, ಹಾಗೆ ನಮ್ಮ ಅಕ್ಕನ ಡ್ರಾಪ್ ಮಾಡಿ ರೈಲ್ವೆ ಸ್ಟೇಷನ್ಗೆ ಹೋಗೋಷ್ಟೊತ್ತಿಗೆ ಟೈಮ್ ಆಗಿಬಿಟ್ಟಿತ್ತು. ಅದು ಯಾಕೋ ಸ್ವಲ್ಪ ಟ್ರಾಫಿಕ್ ಜಾಮ್ ಆಗಿತ್ತು. ಆಲ್ಮೋಸ್ಟ್ ಜಾಮ್ ಆಗಲ್ಲ ಹುಬ್ಳೀಲಿ. ಇನ್ನೇನು ಟ್ರೈನ್ ಮಿಸ್ ಆಗುತ್ತೆ ಅಂದ್ಕೊಂಡ್ವಿ. ಕರೆಕ್ಟ್ ಅಣ್ಣನೂ ಅದೇ ಟೈಮಿಗೆ ಬಂದ. ಓಡ್ಕೊಂಡು ಬಂದು ಟ್ರೈನ್ ಹತ್ತಿದ್ವಿ ನಾವು. ಕೂತ್ಕೊಂಡು ಒಂದು 2 ನಿಮಿಷಕ್ಕೆ ಟ್ರೈನ್ ಹೊರಡ್ತು. ಇಲ್ಲಾಂದರೆ ಮಿಸ್ ಆಗಿಬಿಡೋದು. ಬೈ ಚಾನ್ಸ್ ಟ್ರೈನ್ ಮಿಸ್ ಆಗಿದ್ದರೆ ನೈಟ್ ಬಸ್ಸಿಗೆ ಹೋಗೋ ಪ್ಲ್ಯಾನ್ ಇತ್ತು. ಬಟ್ ಬಂದು ನಿಂತಿತ್ತು ಟ್ರೈನು. ಒಂದು 2 ನಿಮಿಷ ನಾವು ಕೂತ್ಕೊಂಡ್ವಿ, ಆಮೇಲೆ ಹೊರಡ್ತು. ಆ್ಯಕ್ಚುಲಿ ಈಗ ನಾವು ಕುಂತಿರೋದು ನಮ್ಮ ಪ್ಲಾಟ್ಫಾರ್ಮ್ ಅಲ್ಲ, ಡಿ3ಲಿ ಕೂತಿದ್ದೀವಿ. ನಮ್ಮದು ಡಿ11. ಬಟ್ ಅಲ್ಲಿ ತನಕ ನಡ್ಕೊಂಡು ಹೋಗೋಕ್ಕಾಗ್ತಾ ಇರಲಿಲ್ಲ. ಸೊ ಅದಕ್ಕೆ ಇಲ್ಲಿ ಕೂತ್ಕೊಂಡು ಸ್ವಲ್ಪ ರಿಲ್ಯಾಕ್ಸ್ ಆಗಿ ಆಮೇಲೆ ಹೋಗಬೇಕು. ಒಳಗಡೆನೇ ವಾಕಬಲ್ ಜಾಗ ಇರುತ್ತಲ್ವ, ಆ ಥರನೇ ಹೋಗಬೇಕು.
ಇದು ಶತಾಬ್ದಿ ಎಕ್ಸ್ಪ್ರೆಸ್ಸು 2 ಓ ಕ್ಲಾಕ್ ಬಿಡುತ್ತೆ ಬೆಂಗಳೂರು. ಮೆಜೆಸ್ಟಿಕ್ 9 ಓ ಕ್ಲಾಕ್ ಇರುತ್ತೆ. ನಾವು ಯಶವಂತಪುರ ಇಳ್ಕೋಬೇಕು. 8:10ಗೆ ಬರುತ್ತೆ ಅನಿಸುತ್ತೆ. ಬಟ್ ತುಂಬ ಸ್ಪೀಡಾಗಿದೆ ಕಂಪೇರ್ ಟು ಮೊನ್ನೆ ಟ್ರೈನ್ ಅಂತೂ ತುಂಬ ಬೇಜಾರಾಗ್ಬಿಡ್ತು. ಅಲ್ಲೂ ಇಲ್ಲೂ ನಿಲ್ಲಿಸ್ಕೊಂಡು ಹೋಗಿ ಬೆಳಗ್ಗೆ 8:30ಗೆ ಹತ್ತಿದ್ವಿ, ರಾತ್ರಿ 9:30ಗೆ ರೀಚ್ ಆಗಿರೋದು. ಬಟ್ ಇದು
ಅಲ್ಲಿ ನಿಲ್ಲತ್ ನೋಡಿ ಈಗ ಯಶವಂತಪುರ ಬಂತಲ್ಲ, ಅಲ್ಲಿ ಬಂದೇ ಬಿಡುತ್ತೆ ಯಶವಂತಪುರ.
ನಮ್ಮ ಚಿಕ್ಕ ಪಾಪು ಸ್ವಲ್ಪ ಹೊತ್ತು ಮಲಗಿದ್ದ. ಸೊ ಹಂಗಾಗಿ ಟ್ರೈನ್ ಬಿಡೋ ತನಕ ಏನು ಬೇಜಾರಾಗಲಿಲ್ಲ, ಆಟ ಆಡ್ತಾ ಇದ್ದಾನೆ. ದಿಶು ಅಂತೂ ಮಲಗೇ ಇಲ್ಲ, ಸುಮ್ಮನೆ ಊಟ ಆಡ್ತಾ ಇದ್ದ ಟ್ರೈನಲ್ಲಿ. ಸೊ ಇವಾಗ ಇವಾಗ ಬೇಜಾರಾಗ್ತಾ ಇತ್ತು ಅವ್ನಿಗೆ, ಯಾವಾಗ ಬೆಂಗಳೂರು ಬರುತ್ತೋ ಅಂತ ಕಾಯ್ತಾ ಇದ್ದ. ಬಟ್ ನಿದ್ದೆನೂ ಜೋರಾಗಿ ಬಂದುಬಿಟ್ಟಿದೆ. ಇನ್ನು ಮನೆಗೆ ಹೋಗಿ ಓಲಾ ಮಾಡ್ಕೊಂಡು ಊಟ ಮಾಡಬೇಕು. ಬಟ್ ಅಷ್ಟೊತ್ತಿಗೆ ಮಲಗೇ ಬಿಡ್ತಾನೆ ಅನಿಸುತ್ತೆ ನಮ್ಮ ದಿಶು ಅಂತೂ. 8:15 ಆಗಿದೆ. ಯಶವಂತಪುರ ರೈಲ್ವೆ ಸ್ಟೇಷನ್ ಇಳ್ಕೊಂಡ್ವಿ. ಫೋರ್ತ್ ಗೇಟಲ್ಲಿ ಏನೋ ಬಂದಿತ್ತು, ಫಸ್ಟ್ ಗೇಟಿಗೆ ಹೋಗಬೇಕು. ಅದು ಬ್ಯಾಕ್ ಗೇಟಿಗೆ ಮಾತ್ರ, ಫ್ರಂಟ್ ಗೇಟು ಕ್ಲೋಸ್ ಆಗಿದೆ. ಇಲ್ಲಿ ಮೆಟ್ರೋ ಸ್ಟೇಷನ್ ಕಡೆ ಬಂದು ಓಲಾ ಬುಕ್ ಮಾಡಿದ್ದೀವಿ. ಆ ಓಲಾ ಬಂದ ತಕ್ಷಣ ಹೊರಡಬೇಕು. ಹಾಗೆ ಟೈಮ್ ಆಗಿದೆ, ಮನೆಗೆ ಹೋಗಿ ಅಡುಗೆ ಮಾಡೋಕ್ಕಾಗಲ್ಲ ಅಂದಿವಿ. ಎಲ್ಲರೂ ಬಿರಿಯಾನಿ ತೊಗೊಂಡು ಹೋಗ್ಬೇಕು. ಮನೇಲಿ ಯಜಮಾನ್ರೊಬ್ಬರೇ ಇದ್ದಾರೆ, ಅತ್ತೆ ಮಾವ ಯಾರೂ ಇಲ್ಲ. ಸೊ ಅವರು ಇನ್ನೂ ಊಟ ಮಾಡಿಲ್ಲ, ನನಗೂ ಪಾರ್ಸೆಲ್ ತೊಗೊಂಬ ಅಂದರು. ತೊಗೊಂಬಿಟ್ಟು ಇವಾಗ ಹೊರಡಬೇಕು. ನಮ್ಮ ಚಿಂಟುಗಂತೂ ನಿದ್ದೆ ಬಂದಿಲ್ಲ, ಒಬ್ಬನೇ ಓಡಾಡ್ತಾ ಇದ್ದಾನೆ. ಅಲ್ಲಿಂದ ಫೋರ್ತ್ ಗೇಟಿಂದ ಹೊರಗಿನ ತನಕ ಒಬ್ಬನೇ ನಡ್ಕೊಂಬಂದಿದ್ದಾನೆ. ಸೊ ಇವಾಗ ಓಲಾ ಬರುತ್ತೆ, ಹೋಗಬೇಕು. ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಯಾರೆಲ್ಲ ನನ್ನ ಬ್ಲಾಗ್ನ ವಾಚ್ ಮಾಡ್ತಾ ಇದ್ದೀರಾ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಬಿಟ್ಟು ವಾಚ್ ಮಾಡಿ. Thank you.